ಕೆಲವರು ಲೈಫ್ ಇನ್ಶೂರೆನ್ಸ್ ತೆಗೆದುಕೋ ಎನ್ನುತ್ತಾರೆ, ಕೆಲವರು ರಿಯಲ್ ಎಸ್ಟೇಟ್ನಲ್ಲಿ ಇನ್ವೆಸ್ಟ್ ಮಾಡು ಎನ್ನುತ್ತಾರೆ, ಕೆಲವರು ಮ್ಯೂಚುವಲ್ ಫಂಡ್ ಸರಿ ಇದೆ ಎನ್ನುತ್ತಾರೆ, ಇನ್ನೂ ಕೆಲವರು ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ ಮಾಡಲು ಹೇಳುತ್ತಾರೆ. ಆಗಿದ್ದರೆ ಇವುಗಳಲ್ಲಿ ಯಾವುದರಲ್ಲಿ ಇನ್ವೆಸ್ಟ್ ಮಾಡಬೇಕು? ಪರ್ಸನಲ್ finance ಗೆ ಇರುವ ಸ್ಟೆಪ್ಗಳು ಯಾವುವು? ಇದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇವೆ. Passion. ನೀವು ನಿಮ್ಮ ಪ್ಯಾಷನನ್ನು ಫಾಲೋ ಮಾಡಿದರೆ ಅದನ್ನು ನಿಮ್ಮ ರಿಟೈರ್ಮೆಂಟ್ ತನಕ ಮತ್ತು ಅದರ ನಂತರವೂ ಮುಂದುವರೆಸಬಹುದು. ಏಕೆಂದರೆ ನಿಮಗೆ ಇಷ್ಟವಿರುವ Passion ಪ್ರಾರಂಭದಲ್ಲಿ ಕೈ ಹಿಡಿಯದಿದ್ದರೂ ಲಾಂಗ್ ಟರ್ಮ್ನಲ್ಲಿ ಸಹಕರಿಸುತ್ತದೆ. ಆಗಿದ್ದರೆ ಪ್ರಾರಂಭದಲ್ಲಿ ನಾವು SIP, mutual fund, stock market, pension fund ಯಾವುದರಲ್ಲಿ ಇನ್ವೆಸ್ಟ್ ಮಾಡಬೇಕು? ಇಂದು ಫೈನಾನ್ಷಿಯಲ್ ಪ್ಲ್ಯಾನಿಂಗನ್ನು ಟ್ರಿಕ್ಕಿಯಾಗಿ ತೋರಿಸುತ್ತಿದ್ದಾರೆ. ಆದರೆ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ತುಂಬ ಸುಲಭವಾಗಿದೆ. ನೀವು ಇನ್ವೆಸ್ಟಿಂಗು ಮೊದಲು ಇರುವ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿದರೆ ಒಳ್ಳೆಯ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಮಾಡಬಹುದು. Steps before investing. Life insurance. ನೀವು ಇನ್ವೆಸ್ಟ್ ಮಾಡುವ ಮೊದಲು ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿಕೊಳ್ಳುವ ಬಗ್ಗೆ ಯೋಚಿಸಬೇಕು. ಏಕೆಂದರೆ ನಿಮ್ಮ ಸ್ಯಾಲರಿಯಿಂದ 5,000 ಉಳಿಸಿ ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡುತ್ತೀರಾ. ಆದರೆ ನೀವು ಯಾವುದೇ ರೀತಿಯ ಹೆಲ್ತ್ ಎಮರ್ಜೆನ್ಸಿಗೆ ರೆಡಿ ಇರುವುದಿಲ್ಲ. ಹೀಗಾಗಿ ಲೈಫ್ ಇನ್ಶೂರೆನ್ಸ್ ತೆಗೆದುಕೊಳ್ಳುವುದು ಫೈನಾನ್ಷಿಯಲ್ ಪ್ಲ್ಯಾನಿಂಗ್ನ ಮೊದಲ ಸ್ಟೆಪ್ ಆಗಿದೆ. ಲೈಫ್ ಇನ್ಶೂರೆನ್ಸನ್ನು ಫ್ಯಾಮಿಲಿಯ ಅರ್ನಿಂಗ್ ಮೆಂಬರ್ ಖಂಡಿತವಾಗಿಯೂ ಮಾಡಿಸಬೇಕು. ಇದರಿಂದ ನಿಮ್ಮ ಕುಟುಂಬಕ್ಕೆ finance ಸಮಸ್ಯೆ ಬರುವುದಿಲ್ಲ. Health insurance. Life insurance ರೀತಿಯೇ ಹೆಲ್ತ್ ಇನ್ಶೂರೆನ್ಸ್ ಕೂಡ ಮುಖ್ಯವಾಗಿದೆ. ಏಕೆಂದರೆ ನಮ್ಮ ಆರೋಗ್ಯ ಯಾವಾಗಲಾದರೂ ಕೆಡಬಹುದು. ಆಸ್ಪತ್ರೆಗೆ ಹೋದರೆ ಲಕ್ಷದಷ್ಟು ಬಿಲ್ ಬರಬಹುದು. ಅನೇಕರು ಇನ್ಶೂರೆನ್ಸ್ ಖರೀದಿಸಲು ಹೋದಾಗ ಯೂಲಿಪ್ ರೀತಿಯ ಪ್ಲ್ಯಾನ್ ಆರಿಸಿಕೊಳ್ಳುತ್ತಾರೆ. ಆದರೆ ಇನ್ವೆಸ್ಟ್ಮೆಂಟ್ ಮತ್ತು ಇನ್ಶೂರೆನ್ಸನ್ನು ಮಿಕ್ಸ್ ಮಾಡಬೇಡಿ. ಪ್ಯೂರ್ ಟರ್ಮ್ ಇನ್ಶೂರೆನ್ಸ್ ತೆಗೆದುಕೊಳ್ಳಿ. Emergency fund. Covid ಸಮಯದಲ್ಲಿ ಸೆಲ್ಫ್ ಎಂಪ್ಲಾಯಿ ಇರುವವರು ಅಂಗಡಿಗಳನ್ನು ಮುಚ್ಚಬೇಕಾಯಿತು. ನಿಮ್ಮನ್ನು ಜಾಬ್ನಿಂದ ಯಾವಾಗಲಾದರೂ ಹೊರಹಾಕಬಹುದು. ಹೀಗಾಗಿ ಮನೆಯ 3ರಿಂದ 6 ತಿಂಗಳ ಖರ್ಚು ನಿಮ್ಮ ಸೇವಿಂಗ್ಸ್ ಅಕೌಂಟ್ನಲ್ಲಿ ಇರುವುದು ಮುಖ್ಯವಾಗಿದೆ. ಇದು ನಿಮ್ಮ ಎಮರ್ಜೆನ್ಸಿ ಫಂಡ್ ಆಗಿದೆ. ಇದರಿಂದ ಎಮರ್ಜೆನ್ಸಿಯ ಸಮಯದಲ್ಲಿ ರಿಟರ್ನ್ ಸಿಗುವ ಕಡೆಯಿಂದ ಹಣವನ್ನು ತೆಗೆಯುವ ಅವಶ್ಯಕತೆ ಇರುವುದಿಲ್ಲ. ಈ ಎಮರ್ಜೆನ್ಸಿ ಫಂಡ್ 3ರಿಂದ 6 ತಿಂಗಳಿನಷ್ಟು ಇದ್ದು ಒಂದು ಸೆಪರೇಟ್ ಸೇವಿಂಗ್ ಬ್ಯಾಂಕ್ ಅಕೌಂಟ್ ಇಲ್ಲ FDಯಲ್ಲಿ ಈ ಹಣವನ್ನು ಇರಿಸಿ. Retirement planning. Young ಏಜ್ನಲ್ಲಿ ರಿಟೈರ್ ಆಗುವ ಬಗ್ಗೆ ಯಾರೂ ಯೋಚಿಸುವುದಿಲ್ಲ.
ಆದರೆ ರಿಟೈರ್ಮೆಂಟ್ ಪ್ಲ್ಯಾನಿಂಗ್ ಮಾಡುವುದು ತುಂಬಾ ಮುಖ್ಯವಾಗಿದೆ. ನೀವು ಈ ರಿಟೈರ್ಮೆಂಟ್ ಪ್ಲ್ಯಾನಿಂಗನ್ನು NPS, provident fund, mutual fund ಅಥವಾ FDಯಿಂದಲೂ ಪ್ರಾರಂಭಿಸಬಹುದು. ನೀವು NPSನಲ್ಲಿ ಇನ್ವೆಸ್ಟ್ ಮಾಡಿದರೆ 60ಕ್ಕಿಂತ ಮುಂಚೆ ಅದನ್ನು ತೆಗೆಯಲು ಸಾಧ್ಯವಿಲ್ಲ. ಪ್ರಾವಿಡೆಂಟ್ ಫಂಡ್ನಲ್ಲಿ 15 ವರ್ಷ ಮತ್ತು ELSS mutual ಫಂಡ್ನಲ್ಲಿ 3 ವರ್ಷದವರೆಗೆ ಇನ್ವೆಸ್ಟ್ ಮಾಡಿರುವುದನ್ನು ತೆಗೆಯಲು ಸಾಧ್ಯವಿಲ್ಲ. ಗೋಲ್ ಪ್ಲ್ಯಾನಿಂಗ್. ರಿಟೈರ್ಮೆಂಟ್ ಪ್ಲ್ಯಾನಿಂಗ್ ನಂತರ ನೀವು 5ರಿಂದ 10 ವರ್ಷದಲ್ಲಿ ಬರುವ ವಿಷಯ, ಉದಾಹರಣೆಗೆ ಮಕ್ಕಳ ಎಜುಕೇಷನ್, ಮದುವೆಗೆ ಪ್ಲ್ಯಾನಿಂಗ್ ಮಾಡಬೇಕು. ಇದನ್ನು ನಾವು ಗೋಲ್ ಪ್ಲ್ಯಾನಿಂಗ್ ಎನ್ನುತ್ತೇವೆ. ಇದಕ್ಕಾಗಿ ನೀವು ಮ್ಯೂಚುವಲ್ ಫಂಡ್ಸ್ ಅಥವಾ ಸೊವರ್ಜಿನ್ ಗೋಲ್ಡ್ ಬಾಂಡ್ಸ್ನಲ್ಲಿ ಇನ್ವೆಸ್ಟ್ ಮಾಡಬಹುದು. ನೀವು ಬೇಕಾದರೆ ರಿಯಲ್ ಎಸ್ಟೇಟ್ನಲ್ಲೂ ಇನ್ವೆಸ್ಟ್ ಮಾಡಬಹುದು. Flexible goals. ನೀವು ಪ್ರವಾಸ ಮಾಡಲು ಬಯಸುತ್ತೀರಾ? 5 BHK ಮನೆ ಖರೀದಿಸಲು ಬಯಸುತ್ತೀರಾ? ಈ ರೀತಿಯ ಫ್ಲೆಕ್ಸಿಬಲ್ ಇರುವ ಗೋಲ್ಸನ್ನು ಫ್ಲೆಕ್ಸಿಬಲ್ ಗೋಲ್ಸ್ ಎನ್ನುತ್ತೇವೆ. ಈ ರೀತಿಯ ಗೋಲ್ಗಾಗಿ ನೀವು ಅಗ್ರೆಸಿವ್ ಸ್ಟೆಪ್ಸ್ ತೆಗೆದುಕೊಳ್ಳಬಹುದು. ಆದರೆ ಇದು ನಿಮ್ಮ ರಿಸ್ಕ್ ಮತ್ತು ಲೋನ್ ಮೇಲೆ ನಿಂತಿದೆ. ಇಲ್ಲಿ ಬೇಕಾದರೆ ನಿಮ್ಮ ರಿಸ್ಕ್ ಮೇಲೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿ. ನೀವು ಮೂರನೇ ಸ್ಟೆಪ್ ಎಮರ್ಜೆನ್ಸಿ ಫಂಡ್ ಆದ ನಂತರ ರಿಟೈರ್ಮೆಂಟ್ ಪ್ಲ್ಯಾನಿಂಗ್ಗೆ ಹೋಗುತ್ತೀರಾ. ಆದರೆ ಇದಕ್ಕೆ ಮೊದಲು ನೀವು ನಿಮ್ಮ ಎಲ್ಲ ಲೋನನ್ನು ಪೇ ಆಫ್ ಮಾಡುವ ಬಗ್ಗೆ ಯೋಚಿಸಿ. ನಿಮ್ಮ ಎಜುಕೇಷನ್ ಮತ್ತು ಹೋಮ್ ಲೋನ್ ಇದ್ದರೆ ಪರವಾಗಿಲ್ಲ. ಕ್ರೆಡಿಟ್ ಕಾರ್ಡ್ ರೀತಿಯ ಎಕ್ಸ್ಪೆನ್ಸಿವ್ ಲೋನ್ಗಳನ್ನು ಎಷ್ಟು ಬೇಗನೆ ಪೇ ಮಾಡಲು ಸಾಧ್ಯವೋ ಮಾಡಿಬಿಡಿ. ನೀವು insurance, emergency, loan pay off ನಂತರ ಇನ್ವೆಸ್ಟ್ಮೆಂಟ್ ಬಗ್ಗೆ ಯೋಚಿಸಿ. Stock market tips. ನೀವು ಅನೇಕರಿಂದ Stock market tips ಕೇಳುತ್ತೀರಾ. ಕೆಲವರು ಬೇಗನೆ ಹಣ ಗಳಿಸುವ ಸ್ಟಾಕ್ ಟಿಪ್ ನೀಡುತ್ತಾರೆ. ಆದರೆ investing ಒಂದು ಲಾಂಗ್ ಟರ್ಮ್ ಜರ್ನಿಯಾಗಿದ್ದು, ನೀವು ದುಡಿಯುವ ಹಣದ ಸ್ವಲ್ಪ ಭಾಗವನ್ನು ಅದಕ್ಕೆ ಹಾಕುತ್ತಿರುತ್ತೀರಾ. ಆ ರೀತಿ ಹಣ ಗಳಿಸುವ ಟಿಪ್ ಇರುತ್ತಿದ್ದರೆ ಇಂದು ಅನೇಕರು ಕಷ್ಟಪಟ್ಟು ಕೆಲಸ ಮಾಡುವ ಅವಶ್ಯಕತೆ ಇರುತ್ತಿರಲಿಲ್ಲ. ಹೀಗಾಗಿ ಈ ರೀತಿ ಟಿಪ್ಸ್ ನೀಡುವವರಿಂದ ದೂರವಿರಿ. Financial step for youngsters. ಎಜುಕೇಷನ್ನಲ್ಲಿ ತೊಡಗಿರುವ ಇಲ್ಲ ಮುಗಿಸಿರುವ ಸ್ಟೂಡೆಂಟ್ಗಳು ನಾವು ಹಿಂದೆ ತಿಳಿಸಿದ ಇನ್ವೆಸ್ಟಿಂಗ್ನ 6 ಸ್ಟೆಪ್ ಫಾಲೋ ಮಾಡುವ ಅವಶ್ಯಕತೆ ಇಲ್ಲ. ಸ್ಟೂಡೆಂಟ್ಗಳು ಅಧಿಕ ಇನ್ಕಮ್ ಮಾಡುವಷ್ಟು ಕ್ಯಾಪಬಲ್ ಆಗಬೇಕು. ಯಾರದ್ದಾದರೂ ಸ್ಯಾಲರಿ 40,000ವಿದ್ದರೆ 1 ಲಕ್ಷ ಮಾಡುವ ಬಗ್ಗೆ ಯೋಚಿಸಬೇಕು. ಇದರಿಂದ ನೀವು ಅಧಿಕ ಇನ್ವೆಸ್ಟ್ ಮಾಡಬಹುದು. ಅನೇಕ ಸ್ಟೂಡೆಂಟ್ಗಳು ಅವರಿಗೆ ಸಿಗುವ ಪಾಕೆಟ್ ಮನಿಯನ್ನು ಆಪ್ಷನ್ಸ್ನಲ್ಲಿ ಹಾಕಿ ಹಣವನ್ನು ಕಳೆದುಕೊಳ್ಳುತ್ತಾರೆ ಮತ್ತು ತಮ್ಮ ಕೆರಿಯರ್ ಬಗ್ಗೆ ಅವರಿಗೆ ಸಮಯವೇ ಸಿಗದಂತಾಗುತ್ತದೆ. ಸ್ಟೂಡೆಂಟ್ಗಳು ಸ್ಟಾಕ್ ಮಾರ್ಕೆಟನ್ನು ನೋಡುತ್ತಿರಬೇಕು. ಇದರಿಂದ ನೀವು ಎಕ್ಸ್ಟ್ರಾ ಉಳಿದ ಹಣವನ್ನು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿದಾಗ ವಿವಿಧ ಇಂಡಸ್ಟ್ರಿಗಳ ಬಗ್ಗೆ ನಾಲೆಡ್ಜ್ ಸಿಗುತ್ತದೆ. ಆದರೆ ಸ್ಟೂಡೆಂಟ್ಗಳು ಟ್ರೇಡಿಂಗ್ ಮಾಡಬಾರದು. ಸ್ಟಾಕ್ ಮಾರ್ಕೆಟ್ನ ಫಂಡಮೆಂಟಲ್ಸ್ ಬಗ್ಗೆ ತಿಳಿಯಲು ಪ್ರಯತ್ನಿಸಬೇಕು.
Which mutual fund to choose? ನೀವು ಫಂಡ್ ಮ್ಯಾನೇಜರ್ನ ನಾಲೆಡ್ಜ್ ನೋಡಿ ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡುತ್ತೀರಾ. ಹೀಗಾಗಿ ಫಂಡ್ ಮ್ಯಾನೇಜರ್ ನಿಮ್ಮ ಹಣವನ್ನು ಆತನಿಗೆ ತಿಳಿದ ರೀತಿಯಲ್ಲಿ ಮ್ಯಾನೇಜ್ ಮಾಡುವ ಫಂಡನ್ನು ಆರಿಸಿಕೊಳ್ಳಿ. ನಿಮ್ಮ ರೀತಿಯಲ್ಲಿ ಇನ್ವೆಸ್ಟ್ ಮಾಡಬೇಕಿದ್ದರೆ ಸ್ಟಾಕ್ನಲ್ಲಿ ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡಿ. ಹಣವನ್ನು ಉಳಿಸಿ ಈಕ್ವಿಟಿ ಎಕ್ಸ್ಪೋಸ್ ಬಯಸುವವರು large cap equity mutual funds ಖರೀದಿಸಬಹುದು. ಲಾರ್ಜ್ ಕ್ಯಾಪ್ನಲ್ಲಿ ಭಾರತದ ಟಾಪ್ 100 ಕಂಪನಿ ಇರುತ್ತವೆ. ಹೀಗಾಗಿ ಇವುಗಳಲ್ಲಿ ರಿಸ್ಕ್ ಕಡಿಮೆ ಇರುತ್ತದೆ. ನೀವು ಪೂರ್ತಿಯಾಗಿ ಫಂಡ್ ಮ್ಯಾನೇಜರ್ ನಿಮ್ಮ ಹಣವನ್ನು ಮ್ಯಾನೇಜ್ ಮಾಡಲು ಬಿಟ್ಟರೆ ಫ್ಲೆಕ್ಸಿ ಕ್ಯಾಪ್ ಮ್ಯೂಚುವಲ್ ಫಂಡ್ ಸೂಕ್ತವಾಗಿದೆ. ಆದರೆ ಇದರಲ್ಲಿ ಲಾರ್ಜ್ ಕ್ಯಾಪ್ಗಿಂತ ಸ್ವಲ್ಪ ರಿಸ್ಕ್ ಇರುತ್ತದೆ. ಬಿಗಿನರ್ ಇನ್ವೆಸ್ಟರ್ಗಳು ಲಾರ್ಜ್ ಕ್ಯಾಪ್ನಿಂದ ಪ್ರಾರಂಭಿಸಿ. ಸ್ಯಾಲರಿಡ್ ಇರುವವರು ಎರಡರಲ್ಲೂ ಇನ್ವೆಸ್ಟ್ ಮಾಡಬಹುದು. Intraday trading and investing. ಟ್ರೇಡಿಂಗ್ನಿಂದ ಹಣವನ್ನು ಗಳಿಸುವವರು ಇರಬಹುದು, ಆದರೆ ತುಂಬ ಕಡಿಮೆ ಜನಗಳು ಇದ್ದಾರೆ. ಚಾರ್ಟ್ ನೋಡಿ ಮಂತ್ಲಿ 5% ರಿಟರ್ನ್ ತೆಗೆಯಲು ಸಾಧ್ಯವಾಗುತ್ತಿದ್ದರೆ ಮುಖೇಶ್ ಅಂಬಾನಿಯವರು ಜಿಯೋ ಪ್ರಾರಂಭಿಸುತ್ತಿರಲಿಲ್ಲ. ಎಲಾನ್ ಮಸ್ಕ್ ಮಂಗಳ ಗ್ರಹಕ್ಕೆ ಹೋಗುವ ಪ್ಲ್ಯಾನ್ ಮಾಡುತ್ತಿರಲಿಲ್ಲ. ರತನ್ ಟಾಟಾ ಅವರು ಸ್ಟೀಲ್ ಪ್ಲ್ಯಾಂಟ್ ಮತ್ತು ಕಾರ್ ಮಾರುತ್ತಿರಲಿಲ್ಲ. ಇವರಿಗೆ ಅಧಿಕ ರಿಟರ್ನ್ ಸಿಗುವ ಪ್ಲ್ಯಾನ್ ಬಗ್ಗೆ ತಿಳಿದಿದ್ದರೆ ಬೆಸ್ಟ್ ಟೆಕ್ನಿಕಲ್ ಅನಲಿಸ್ಟ್ಗಳನ್ನು ಹೈರ್ ಮಾಡಿಕೊಳ್ಳುತ್ತಿದ್ದರು. ಉತ್ತಮ ಸಾಫ್ಟ್ವೇರ್ ಮಾಡಿ ಹಣವನ್ನು ಗಳಿಸುತ್ತಿದ್ದರು. Stocks reality. ನೀವು ಮೊದಲಿಗೆ ಸ್ಟಾಕ್ ಖರೀದಿಸುತ್ತಿದ್ದರೆ ಮೊದಲ 1-2 ವರ್ಷ ಅಧಿಕ ರಿಟರ್ನ್ಸ್ ಬರುವುದಿಲ್ಲವೆಂದು ಅಕ್ಸೆಪ್ಟ್ ಮಾಡಿಕೊಳ್ಳಿ. ಇದನ್ನು ಫುಲ್ ಟೈಮ್ ಆಗಿ ನೋಡಬೇಡಿ. ಸ್ಟಾಕ್ ಮಾರ್ಕೆಟ್ ನಿಮ್ಮ ಸೇವಿಂಗ್ಸನ್ನು ಗ್ರೋ ಮಾಡಲು ಇರುವ ಒಂದು ಮಾರ್ಗವಾಗಿದೆ ಹೊರತು ನಿಮ್ಮ ಇನ್ಕಮನ್ನು ಹೆಚ್ಚಿಸಲು ಅಲ್ಲ. ಯಂಗ್ಸ್ಟರ್ಗಳು ಮಾರ್ಕೆಟ್ನಲ್ಲಿ ಹಣ ಗಳಿಸಲು ಬರುತ್ತಾರೆ, ಆದರೆ ನಂತರ ಮಾರ್ಕೆಟ್ನಲ್ಲಿ ಹೀರೋ ಆಗುವುದನ್ನೇ ಪರ್ಪಸ್ ಮಾಡಿಕೊಳ್ಳುತ್ತಾರೆ. ಇದರಿಂದ ನಾವು ಇತರರ ಮುಂದೆ ಹೀರೋ ಆಗಲು ದೊಡ್ಡ ಕಂಪನಿಗಳನ್ನು ಬಿಟ್ಟು ಹಿಡನ್ ಸ್ಟಾಕ್ಗಳನ್ನು ಹುಡುಕಲು ಪ್ರಾರಂಭಿಸುತ್ತೇವೆ. ನೀವು ಏನನ್ನು ಕನ್ಸ್ಯೂಮ್ ಮಾಡುತ್ತೀರೋ ಅದರಲ್ಲಿ ಇನ್ವೆಸ್ಟ್ ಮಾಡುವುದು ಸೂಕ್ತವಾಗಿದೆ. ಅಂದರೆ ನೀವು ಡಾಬರ್ ರೆಡ್ ಟೂತ್ ಪೇಸ್ಟ್ ಬಳಸುತ್ತಿದ್ದರೆ ಅದರಲ್ಲಿ ಇನ್ವೆಸ್ಟ್ ಮಾಡಿ, ಏಕೆಂದರೆ ಆ ಪೇಸ್ಟ್ ಏಕೆ ಬಳಸುತ್ತಿರುವಿರಿ ಎಂಬುದು ನಿಮಗೆ ತಿಳಿದಿರುತ್ತದೆ. ನೀವು ಯಾವ ಫೀಲ್ಡ್ನಲ್ಲಿ ನಾಲೆಡ್ಜ್ ಪಡೆದಿದ್ದೀರೋ ಅದರಲ್ಲಿ ಇನ್ವೆಸ್ಟ್ ಮಾಡಿ. ಅದು ಬಿಟ್ಟು ನಿಮಗೆ ಗೊತ್ತಿರದ ಫೀಲ್ಡ್ನಲ್ಲಿ ಇನ್ವೆಸ್ಟ್ ಮಾಡಬೇಡಿ. ನೀವು ಜೀವನದಲ್ಲಿ ಶ್ರೀಮಂತರಾಗಲು 5ರಿಂದ 6 ಸ್ಟಾಕ್ ಸಾಕು ಮತ್ತು ಇತರರು ಹೇಗೆ ಹಣವನ್ನು ಗಳಿಸುತ್ತಿದ್ದಾರೆ ಎಂಬುದರ ಬಗ್ಗೆ ಯೋಚಿಸಬೇಡಿ. Technical versus fundamentals. ಯಾರಿಗೂ ಮಾರ್ಕೆಟ್ ಎಲ್ಲಿಗೆ ಹೋಗುತ್ತದೆ ಎಂಬುದು ತಿಳಿದಿರುವುದಿಲ್ಲ. ಹೀಗಾಗಿ ನಾವೆಲ್ಲರೂ ಡೈವರ್ಸಿಫೈ ಮಾಡುತ್ತೇವೆ. ಒಂದು ವೇಳೆ ಮಾರ್ಕೆಟ್ ಎಲ್ಲಿಗೆ ಹೋಗುತ್ತದೆ ಎಂಬುದು ತಿಳಿದಿದ್ದರೆ ನಮ್ಮ ಎಲ್ಲ ಹಣವನ್ನು ಇನ್ವೆಸ್ಟ್ ಮಾಡುತ್ತಿದ್ದೆವು. ಹೀಗಾಗಿ ಟೆಕ್ನಿಕಲ್ ಅನಾಲಿಸಿಸ್ನಿಂದ ನೀವು ಡಾಟಾ ಅನಾಲಿಸಿಸ್ ಮಾಡಿ ನಿಮ್ಮ ಗೇನ್ನ ಅವಕಾಶವನ್ನು ಹೆಚ್ಚಿಸಿಕೊಳ್ಳುತ್ತೀರಾ. ನೀವು 20 ಸ್ಟಾಕ್ನ ಬಾಸ್ಕೆಟ್ ಮಾಡಿ, ಅದರಲ್ಲಿ 3ರಿಂದ 4 ಸ್ಟಾಕ್ ಒಳ್ಳೆಯ ರಿಟರ್ನ್ ನೀಡಿದರೂ ನಿಮ್ಮ ಗೋಲ್ ತಲುಪಬಹುದು.
ಹಾಗಂತ ಈ 20 ಸ್ಟಾಕ್ಗಳಿಗಾಗಿ ಯಾವುದ್ಯಾವುದೋ ಆರಿಸಿಕೊಳ್ಳಬೇಡಿ. ಒಳ್ಳೆಯ ಸ್ಟಾಕ್ ಇರುವ ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡಿ. ನೀವು ಕಂಪನಿಯ ಶೇರ್ ಖರೀದಿಸುವಾಗ ಪ್ರೊಮೋಟರ್ ಹೋಲ್ಡಿಂಗ್ಸನ್ನು ನೋಡಿ. ಆತನ ಬಿಸ್ನೆಸ್ ಮೇಲಿನ ಇಂಟ್ರೆಸ್ಟ್ ನಿಮಗೆ ಕಾಣಿಸಬೇಕು. Quick returns. ಭಾರತದಲ್ಲಿ ಇಂಡೆಕ್ಸ್ ಫಂಡ್ಸ್ ಲಾಂಗ್ ಟರ್ಮ್ನಲ್ಲಿ 14% ರಿಟರ್ನ್ಸ್ ನೀಡಿದೆ. ನೀವು ಈ ಇಂಡೆಕ್ಸ್ನಲ್ಲಿ ಕೆಲವು ಪೂರ್ ಕಂಪನಿಗಳನ್ನು ತೆಗೆದಿದ್ದರೆ ನಿಮ್ಮ ರಿಟರ್ನ್ಸ್ 17% ತನಕ ಇರುತ್ತಿತ್ತು. ಹೀಗಾಗಿ Quick returns ಬಿಟ್ಟು ಈ ರೀತಿ ಅನಾಲಿಸಿಸ್ ಮೇಲೆ ಫೋಕಸ್ ಮಾಡಿ. Right time to sell the stock. ನಿಮಗೆ ಯಾವಾಗ ಅವಶ್ಯಕತೆ ಇದೆಯೋ ಆಗ ಸ್ಟಾಕನ್ನು ಸೆಲ್ ಮಾಡಿಬಿಡಿ. ಮಕ್ಕಳ ಮದುವೆ, ಹೆಲ್ತ್ ಎಮರ್ಜೆನ್ಸಿ, ಮನೆ ಖರೀದಿಸುವಂತಹ ರೀಸನ್ಗಳಿಗೆ ನೀವು ಸ್ಟಾಕ್ ಸೆಲ್ ಮಾಡಿ. ಲಕ್ಸುರಿಯಸ್ ವಸ್ತುಗಳನ್ನು ಖರೀದಿಸಲು ಸ್ಟಾಕನ್ನು ಸೆಲ್ ಮಾಡಬೇಡಿ. ನೀವು ಒಂದು ರೀಸನ್ ಮೇಲೆ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರುತ್ತೀರಾ. ಒಂದು ವೇಳೆ ಆ ರೀಸನ್ ತಪ್ಪಾದರೆ ನೀವು ಆ ಕಂಪನಿಯ ಸ್ಟಾಕನ್ನು ಸೆಲ್ ಮಾಡಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.